ಕಳಪೆ ಕಾಮಗಾರಿ ಪ್ರಶ್ನಿಸಿದ ಗ್ರಾಮಸ್ಥರಿಗೆ ಗುತ್ತಿಗೆದಾರನಿಂದ ದಮ್ಕಿ. ಸಂಶಿ ರೈಲ್ವೆ ಸೇತುವೆ ಅಂಡರ್ ಪಾಸ್ ಕಾಮಗಾರಿ ಸಂಪೂರ್ಣ ಕಳಪೆ, ಗ್ರಾಮಸ್ಥರು ಗಂಭೀರ ಆರೋಪ. ಕಾಟಾಚಾರದ ಸಿಸಿ ರಸ್ತೆ ನಿರ್ಮಾಣ ಖಂಡನೀಯ. ಕೇಂದ್ರ ಸರ್ಕಾರದ ಗುತ್ತಿಗೆದಾರರಿಗೆ ಹೇಳೋರಿಲ್ಲ ಕೇಳೋರಿಲ್ಲ, ಮನಬಂದ ಹಾಗೆ ಕಾಮಗಾರಿ ನಿರ್ಮಾಣ. ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಸಂಶಿ ಅತ್ತಿಗೇರಿ ರೈಲ್ವೆ ಅಂಡರ್ ಪಾಸ್ ಕಳಪೆ ಕಾಮಗಾರಿಯನ್ನು ಖಂಡಿಸಿ ಗ್ರಾಮಸ್ಥರು ಆಕ್ರೋಶ. ಕಳಪೆ ಕಾಮಗಾರಿಯನ್ನು ಪ್ರಶ್ನಿಸಿದ ಸಂಶಿ ಗ್ರಾಮದ ಕಾಂಗ್ರೆಸ್ ಎಸ್ಟಿ ಮೋರ್ಚಾ ಅಧ್ಯಕ್ಷ ಈರಪ್ಪ ರಾಠಿ ಅವರಿಗೆ ಕಾಮಗಾರಿ ಪ್ರಾರಂಭಿಸಿದ ಗುತ್ತಿಗೆದಾರನಿಂದ ಧಮಕಿ ಹಾಕಿದ ಘಟನೆ ಸಂಭವಿಸಿದೆ. ಸುದ್ದಿ ತಿಳಿದು ಸಂಶಿ ಗ್ರಾಮ ಪಂಚಾಯಿತಿ ಸದಸ್ಯರು, ರೈತರು ಸೇರಿ ಸಂಶಿ ಅತ್ತಿಗೇರಿ ರೈಲ್ವೆ ಸೇತುವೆಯ ಅಂಡರ್ ಪಾಸ್ ಕಾಮಗಾರಿಯನ್ನು ಸಂಪೂರ್ಣ ಪರಿಶೀಲಿಸಿ ಕಳಪೆ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರನಿಗೆ ರೈಲ್ವೆ ಮೇಲಾಧಿಕಾರಿಗಳು ಸಿಸಿ ಕಾಮಗಾರಿ ಸ್ಥಳಕ್ಕೆ ಆಗಮಿಸಿ ಕಳಪೆ ಕಾಮಗಾರಿಯಾಗುತ್ತಿದ್ದರೆ ಕೂಡಲೇ ಗುತ್ತಿಗೆದಾರನ ಮೇಲೆ ಸೂಕ್ತವಾದ ಕ್ರಮ ತೆಗೆದುಕೊಳ್ಳಬೇಕು ಎಂದು ಸಂಶಿ ಗ್ರಾಮಸ್ಥರ ಮತ್ತು ರೈತರ ಯುವ ಸಂಘಟನೆಗಳ ಆಗ್ರಹವಾಗಿದೆ. Bureau report Basavaraj, news twenty four Kannada, Kundgol.
ಲೆಕ್ಕ ಆತಲ್ಲ ನಿಂದ.
ಹಂಗಿಲ್ಲ ನಾವು ಇದ ಫೋಟೋ ಹಾಕೊಳತಿ, ಅರ್ಧ ಫೋಟೋ ಫೋಟೋ ಹಾಕೊಳತಿ ತುರುಸ್ ಐತಿ.
ಅಲ್ ಸಾಹೇಬ, ನಿಂದ ದಾದಾಗಿರಿ ಲೆಕ್ಕ ಆತಲ್ಲ ಅಂದೆ. ಅದ ಫೋಟೋ ತೆಗೆದು ಹಾಕೋದು, ವಿಡಿಯೋ ಮಾಡಿ ಹಾಕೋದು ಅಂತಂದ್ರ
ನೀ ಹೇಳಕತ್ತಾರ ನಮ್ದು ದಾದಾಗಿರಿ. ನಾ ಬೇರೆಯವ್ರಿಗೆ ಬಂದು ನಾವು ದಾದಾ ಮಾಡ ದಾದಾಗಿರಿ ಮಾಡಂಗಿಲ್ಲ ನಾವು.
ಆ ಮತ್ತ ಹೆಂಗದ ನೀನ ಹಂಗ ಫೋಟೋ ತೆಗೆದು ಹಾಕೋದು, ವಿಡಿಯೋ ಮಾಡಿ ಹಾಕೋದು?
ಅಲ್ಲ, ಹೆಸರೇನಲ್ಲ ಅಂದೆ, ನಿನ್ನ ಹೆಸರೇನ ಬ್ರದರ್? ನಿನ್ನ ಹೆಸರೇನ?
ನನ್ನ ಹೆಸರು ಜಫರ್ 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 ಕಾಜಿ.
ಜಫರ್. ಅಡ್ರೆಸ್? ಕಾಜಿ. ಬ್ರದರ್ ನಿಂದ?
ಇದಕ್ಕೆ ಸರಿಯಾದಂತ ಕ್ಯೂರಿಂಗ್ ಮಾಡ್ತಾ ಇಲ್ಲ ಇವರು, ಮಾಡೋಂಗಿಲ್ಲ. ಹೊಳ್ಳಿ ನಾವು ಕೇಳಿದ್ರ ನಮ್ದ ಫೋಟೋ ತಕೊಂಡು ನಮ್ದ ವಿಡಿಯೋ ಮಾಡಿ ಅವ್ರಿಗೆ ಹಾಕಿ, ಬೇರೆದವ್ರಿಗೆ ಹಾಕಿ ಒಂದು ಧಮಕಿ ಕೊಡುವಂಥ ವ್ಯವಸ್ಥೆನೂ ಇಲ್ಲಿ ಇರ್ತಕ್ಕಂಥ ಕಾಂಟ್ರಾಕ್ಟರ್ ಮಾಡಾಕ್ ಕುಂತಾರ. ಆ ಇದನ್ನ ನೀವು ಯಾಕೆ ಕ್ಯೂರಿಂಗ್ ಮಾಡಿಲ್ಲಪ್ಪ ಅಂತ ಕೇಳಿದ್ರೆ, ದಿನಕ್ಕೆ ನಾಲ್ಕು ಬಾರಿ ನಾವು ಕ್ಯೂರಿಂಗ್ ಮಾಡ್ತೀವಿ, ನೀವು ನೋಡ್ತೀರನ ಅಂತೇಳಿ ನಮ್ಗೆ ಕ್ವಶನ್ ಮಾಡ್ತಾರ ಅವ್ರು.
ಸರ್, ಒಟ್ಟಾರೆಯಾಗಿ ಕಾಮಗಾರಿ ಹೇಗೆ ಆಗ್ತಾ ಇದೆ ಮತ್ತು ಕಳಪೆ ಮಟ್ಟದ ಆಗ್ತಾ ಇದೆ ಅನ್ನುವಂಥ ತಮ್ಮ ಅಭಿಪ್ರಾಯನ?
ನಾಲ್ಕು ಬಾರಿ ಕಳಪೆ ಮಟ್ಟದೊಳಗೂ ಆಗೈತಿ, ಹೊಳ್ಳಿದ್ರ ಒಳಗೆ ಫಿಟ್ನೆಸ್ ಒಳಗೂ ಇಲ್ಲ. ಈಗ ನೋಡ್ರಿ, ನಾವು ಹೇಳಿಂದ ಅದಕ್ಕ ನೀರ್ ಹೊಡ್ಯಾಕ ಚಲೋ ಮಾಡ್ಯಾರ ಇದನ್ನ. ನಾವು ಏಳು ಮಟನೂ ಸುತ್ತಿಗೆ ಇದಕ್ಕೆ ಒಂದ್ ಹನಿ ನೀರ್ ಹೊಡೆದಿಲ್ಲ ಅವ್ರು ಬೆಳಗ್ಗಿದ್ದ. ಈಗ ಸಮಯ ಮೂರ್ ಗಂಟೆ ಆಗೈತಿ, ಇಲ್ಲಿ ಮಟ ಆದ್ರೂ ಒಂದ್ಸಲ ನೀರ್ ಹೊಡೆದಿಲ್ಲ. ನಾವ್ ಹೇಳಿಂದ ಈ ಟ್ರ್ಯಾಕ್ಟರ್ ತರಿಸಿ ಅವ್ರಿಗೆ ನೀರ್ ಹೊಡ್ಯಾಕ ಹಚ್ಚಾರ ಅವ್ರು ಕಾಂಟ್ರಾಕ್ಟರ್ಗಳು.
ಸರ್, ಈಗ ಇಲ್ಲಿರುವಂಥ ಏನು ಸೂಪರ್ವೈಸರ್ ಅದಾರಲ್ಲ, ತಮ್ಮೇನಾದರೂ ಧಮ್ಕಿ ಮಾಡುವಂಥದ್ದಾಗಲಿ, ಒಂದು ದಾದಾಗಿರಿ ಮಾಡುವಂಥದ್ದಾಗಲಿ ಏನಾರು ಮಾಡಿದ್ರಾ?
ಹಾ, ಮಾಡಿದ್ರು ಮಾಡಿದ್ರು ಆ ಕೆಲ್ಸನ ಅವ್ರು. ತಮ್ಮ ಹೆಸರು ಏನಂದ್ರಿ ಸಾಹೇಬ್ರ?
ನಾ ಹೇಳಿನ್ರಿ, ನಾ ಹೇಳಿನ್ರಿ.
ಅಲ್ಲ, ಇನ್ನೊಮ್ಮೆ ಹೇಳ್ರಲ್ಲ. ಹಾ, ಇಲ್ಲಿರ್ತಕ್ಕಂಥವ್ರು ಅವ್ರ ಮೇಲ್ ಉಸ್ತುವಾರಿಗಳದಾರ. ಅವರು ನಮ್ಮ ಕೇಳಾಕ್ ಬಂದ್ರೆ ನಮ್ಮ ಫೋಟೋ ತೆಗಿಯೋದು, ನಮ್ಮ ವಿಡಿಯೋ ಮಾಡೋದು, ಅವ್ರಿಗೆ ಬೇಕಾದವ್ರಿಗೆ ಹಾಕಿ ಇಂಥವ್ರು ಬಂದಾರ ಇಲ್ಲಿ, ಇಂಥ ಡಮ್ಕಿ ಕೊಡಾಕ್ ಕುಂತಾರ ಅಂತೇಳಿ ಇದು ಮಾಡಾಕ್ ಕುಂತಾರ ಇಲ್ಲಿ. ನಮ್ಗೆ ಅಂತ ವ್ಯವಸ್ಥೆನೂ ಇಲ್ಲಿ ಕಾಂಟ್ರಾಕ್ಟರ್ ಮಾಡಾಕ್ ಕುಂತಿದ್ ಕರೆ.
ಸರ್, ಮುಂದಿನ ದಿನದಾಗೆ ಈ ಕಾಮಗಾರಿ ಕುರಿತು ತಮ್ಮ ಹೋರಾಟ ಏನಿದೆ ಸರ್?
ಹೋರಾಟ ಏನಿಲ್ಲ ನಮ್ದು, ಇದನ್ನ ಸರಿಯಾದಂಥ ಕಾಮಗಾರಿ ಮಾಡಿದ್ರೆ ಸಾಕು ಅವ್ರು. ನಾವು ಬೇರೆ ಏನು ಕೇಳಂಗಿಲ್ಲ ಅವ್ರಿಗೆ. ಇದು ಏನು ಕಾಮಗಾರಿ ಮಾಡಾಕ್ ಕುಂತಾರಲ್ಲ, ಈ ಕಾಮಗಾರಿನ ಕರೆಕ್ಟಾಗಿ ಮಾಡ್ಬೇಕು. ಅದ ಕ್ಯೂರಿಂಗ್ ಸೆಟ್ ಆಗೋ ಮಟ್ಟ ಅಂದ್ರೆ ಕ್ಯೂರಿಂಗ್ ಮಾಡ್ರಿ. ಅದ್ರಲ್ಲಿದ್ದ ರೈತರಿಗೆ ಒಳ್ಳೇದಾಕೈತಿ, ಅನುಕೂಲ ಆಕೈತಿ. ಇಲ್ಲಿ ದಾರಿ ಒಳಗ ನೀವು ಮಾಡುವಂಥ ಕೆಲಸ ಶಾಶ್ವತವಾಗಿ ಉಳ್ಕೊಂತವು. ಇಲ್ಲಿ ಮೊದಲು ಮಾಡಿ ಹೋಗ್ಯಾರ ಎಲ್ಲ ಕಾಂಟ್ರಾಕ್ಟರ್ ಬಂದು ಗಾಡಿ ಸರಿಗೆ ಹೋಗಾಕ್ ಬರಂಗಿಲ್ಲ ಇಲ್ಲಿ, ಆ ನಮೂನಿ ಮಾಡಿಟ್ಟು ಹೋಗ್ಯಾರ, ಅಂತ ದಾರಿ ಮಾಡಿಟ್ಟು ಹೋಗ್ಯಾರ ಅವ್ರು. ನೀವು ಅದೇ ಥರ ಮಾಡಿ ಹೋದ್ರೆ ಇಲ್ಲಿ ಅಡ್ಡಾಡ್ತಕ್ಕಂಥ ರೈತರಿಗೆ ಪಾಡ ಭಾಳ ಕಷ್ಟ ಆಕೈತಿ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಒಟ್ಟಾರೆಯಾಗಿ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಆಗಿದೆ ಅಂತ ತಮ್ಮ ಆರೋಪ.
ಹಾ ಹೌದ್ರಿ, ಹೌದು, ಭಾಳ ಕಳಪೆ ಆಗಿದೆ.
ಮತ್ತು ಇಲ್ಲಿ
ಹೊಳ್ಳಿ ಇದು ಭಾಳ ದಿನ ನಿಲ್ಲುಂಗಿಲ್ಲ ಇದು. ಈಗ ಹಾಕ್ಯಾರ ಅವ್ರು, ಇದು ಕರೆಕ್ಟ್ ಸೆಟ್ ಆಗಿಲ್ಲ ಏನಿಲ್ಲ. ಇದ್ರ ಮ್ಯಾಲ ಧೂಳು ಹಾರ್ತೈತಿ. ಈಗ ಎಂಟು ಒಂಬತ್ತು ದಿನ ಆತಂತ ಹಾಕಿ ಅವರು ಧೂಳು ಹಾರ್ತೈತಿ. ಕ್ಯೂರಿಂಗ್ ಮಾಡ್ರಿ ಅಂತ ಕೇಳಿದ್ರ, ಏ ಮಾಡ್ಯಾವಲ್ರಿ, ದಿನಕ್ಕೆ ನಾಲ್ಕು ಸಲ ನೀರು ಹೊಡಿತೀವಿ ಅಂತ ಕೇಳ್ತಾರ ಅವ್ರು. ನಾವಿಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರಿಗೆ ಕೇಳಿದ್ರ ನಾವು ಒಂದ್ಸಲ ನೋಡೇ ಅವ್ರು ಹೊಡೆದಿದ್ದಂತೆ ಗ್ರಾಮಸ್ಥರು ಎಲ್ಲರೂ ಆರೋಪ ಮಾಡ್ತಾರ.
ಓಕೆ ಸರ್, ತಮ್ಮ ಹೆಸರು ಏನ್ರಿ?
ವೀರಪ್ಪ ರಾಠಿ ಅಂತ ಹೇಳ್ರಿ, ಕುಂದಗೋಳ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ.